ಅಪ್ಪ, ನಿನ್ನೆ ನನಗೆ ಭಾಳ ಅಂಜಿಕ್ ಬಂದ್ಬಿಟ್ಟಿತ್ತು. ಇದಕ್ಕೆ ಏನಾರ ಮಾಡಪ್ಪ, ರಾತ್ರಿ ಎಲ್ಲ ನಿದ್ದಿಲ್ದಂಗ ಆಗೈತಿ. ಇದೇನ್ ಒಳ್ಳೆ ಗಂಟು ಬಿತ್ತಪ್ಪ ಯಪ್ಪ. ಅಲ್ಲ, ಅದ್ ಯಾರ ಮಂತ್ರವಾದಿನ ಕರ್ಕೊಂಡ್ ಬರ್ತೀನಂದೆ, ಏನಮ್ಮ ಅದು ಸುದ್ದಿನ ಎತ್ಲಿಲ್ಲಲ್ಲ.
ಹೌದಪ್ಪ, ಇಷ್ಟು ದಿವಸದ ಕತಿನ ಬೇರೆ. ಈಗ ಅಣ್ಣ ಬರೀ ಬಂದಾನ. ಈಗ ಆತಗ ಅಣ್ಣಗ ಮ್, ಸ್ವಲ್ಪ ಸ್ವಲ್ಪ ಡೌಟ್ ಬರ್ತಾ ಬರ್ತಾ ಈಗ ಆತಿನ ಪುಣ್ಯ ಯಾಕೋ ಎದ್ದು ಬಂದಿಲ್ಲ. ಈಗ ಎದ್ದಂದ್ರೆ ಕೇಳ್ತಾನ, ನನ್ನ ಏನ್ ಹಿಂಗದಳ ಏನು ಎತ್ತ ಎಲ್ಲ ಕೇಳ್ತಾನ. ಏನ್ ಉತ್ತರ ಕೊಡ್ಬೇಕು? ನೀನ್ ನೋಡಿದ್ರೆ ಅವಾಗ ಹೇಳಿದ್ರೆ ಅದ್ ಮಾಡ್ಲೇ ಇಲ್ಲ. ಹಿಂಗೇನಾರ ಆಗಿ ಬರ್ತಿದ್ದೆ ಇಲ್ಲಿ ಸಂದರ್ಭ. ಏನ್ ಮಾಡ್ಬೇಕಪ್ಪ ಈಗ? ಅವು ಯಾರು ನೋಡು, ಅವ್ರು ಕರ್ಕೊಂಡ್ರ ಬಾ. ಏ ನಾನು ಹೋಗಿದ್ನಲ್ಲೋ, ಅವ್ರು ಎರಡು ದಿವಸ ಊರಾಗಿಲ್ಲ, ಆಮೇಲೆ ಬರ್ತೀವಂದ್ರು. ಎರಡು ದಿವಸ ಅಲ್ಲ, ಒಂದೇ ದಿವ್ಸಕ್ಕೆ ಇದೊಂದು ರಗಳು ಶುರು ಆತಲ್ಲ ಇದಕ್ಕೆ. ಹಂಗಾಗಿ ನನಗೆ ಏನೋ ತಲೆನ ಓಡ್ಲಿಲ್ಲ. ಅಷ್ಟೊತ್ತಿಗೆ ಇದ್ ಬಂದ ಬಿಟ್ಟ. ಏನ್ ಮಾಡ್ಬೇಕು ಏನೋ. ಸುಮ್ ಮಲ್ಕ್ ಮಾತಾಡ್ರಿ ಮತ್ತೆ ಬಂದಿನ ನಾನು.
ಅಪ್ಪ ಅಪ್ಪ, ನಾನು ನಿನ್ನೆ ನೋಡಿದ್ದೇನ? ಅಲ್ಲ, ನನ್ನ ಹೆಂಡತಿಕ್ಕಿ, ನಾನು ಆಕಿನ ಗೊತ್ತಿಡ್ತೀನಿ. ಅಲ್ಲ, ನೀವು ನೋಡ್ರೆ ಅಲ್ಲ ಅಂತೀರಿ. ಅಲ್ಲ, ಭಾಗ್ಯನ ಆಕಿ ಹೌದು. ಆಕಿ ಯಾಕೆ ಹಂಗ ಬೆಳೆಸಿ ಬಿಟ್ಕೊಂಡು ಬಂದಿದ್ಲು ರಾತ್ರಿ ನಡರಾತ್ರಿಗ? ಏ ನಡದೈತಿ ಕರೆ ಹೇಳ್ರಪ್ಪ, ನನಗೇನೋ ದಿಕ್ಕ ತೋಚೋಲ್ತು, ನನ್ನ ಮನಸ್ಸು ಅಲೋ ಕಲ್ಲಲಾಗತೈತಿ. ಅಪ್ಪ, ನನಗೇನಂತ ಹೇಳ್ರಿ, ನಿಜ ಏನಂತ ನನಗೆ ಗೊತ್ತಾಗಬೇಕು, ಗೊತ್ತಾಗಬೇಕು ಅಷ್ಟೇ.
ಅಯ್ಯ ಮಾರಯ್ಯ, ನಿನಗೆ ಏಟ್ ಗೊತ್ತು ನಮಗೂ ಅಷ್ಟೇ ಗೊತ್ತು. ನನಗದೇನೋ ಗೊತ್ತೇ ಇಲ್ಲ, ಏನೋ ಎತ್ತಂತ ಗೊತ್ತಿಲ್ಲ. ಆ, ಯಾರನ್ನಪ್ಪ ನೀನ್ ನೋಡಿ ಏಂತಿ ಏಂತಿ ಅಂತೀರಿ. ಏನೋ ನನಗೊಂದ್ ಸ್ವಲ್ಪ ದಿವಸದಿಂದ ದೆವ್ವದ ಕಾಟ ಐತಿ ಅಂದ್ರು. ಹಂಗಾಗಿ ನಾನು ಯಾರ ಮಂತ್ರವಾದಿನ ಕರ್ಸ್ಬೇಕಪ್ಪ ಅಂದಿದ್ದೆ. ಆದ್ರೆ ನೀ ನೋಡ್ರೆ ನೀನ್ ಐತಿ ನೀನ್ ಐತಿ ಅಂತ ನೀ ಏನಾಕತಿ. ಅದ್ ನಮಗಂತ ಹಂಗ ಅನ್ಸ್ಲಿಲ್ಲಪ್ಪ. ಅವು ಹಂಗ ಯಾರ್ಯಾರಿಗಾರ ಅವ್ರವ್ರು ಪ್ರೀತಿಲಿದ್ರೆ ಯಾರು ಇರ್ತಾರಲ್ಲ, ಅವ್ರಿಗೆ ಹಂಗ ಕಣ್ಣಿಗೆ ಕಾಣ್ತಾವಂತ. ನಿನಗ ಹಂಗ ಅನ್ಸಿರ್ಬೇಕು, ಆದ್ರ ನಮಗಂತ ಹಂಗ ಕಾಣ್ಲಿಲ್ಲ ಬಿಡು. ಹಾ ಹೌದ್ ಹೌದಣ್ಣ, ಅವು ಹಂಗಂತ ಯಾರ್ ಬೇಕಾದ್ರು ಯಾವಾಗ ಬೇಕಾದ್ರು ಏನ್ ಬೇಕಾದ್ರು ವಿಷ ಆಗ್ಬೋದಂತ, ಇರ್ಬಿನೂ ಆಗ್ಬೋದಂತ, ನಾಯಿ ನರಿ ಹಂದಿ ಮನುಷ್ಯರು ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲ ಆಗ್ಬೋದಂತ. ನಿನಗ ಮನಸ್ಸಿನ ಬರೀ ಹಂಗ ಮ್, ಐತಲ್ಲ ಮೊದ್ಲೇ ಅತ್ತಿ ಬಗ್ಗೆ ಪ್ರೀತಿ, ನಿನಗ ಹಂಗ ಅನ್ಸೈತಿ, ನಮಗ ಹಂಗ ಅನ್ಸ್ತಿಲ್ಲ ಬಿಡು.
ಹೌದಣ್ಣ, ನನಗೂ ಹಂಗ್ ಅನ್ಸಿಲ್ಲ, ನಿನಗಷ್ಟೇ ಹಂಗ ಅನ್ಸಿರ್ಬೇಕಷ್ಟೇ.
ಇಲ್ಲ, ಹೋಗಿ ಅವನ್ ಕೇಳ್ತೀನಿ ತಡಿ. ಅಲ್ಲ, ನನ್ನ ಪಕ್ಕ ಪಕ್ಕ ನನ್ನ ಭಾಗ್ಯನಾಕಿ, ಸುಳ್ಳಲ್ಲ. ಅಲ್ಲ, ಇವ್ರು ಯಾಕಕ್ಕೆ ಒಂದೊಂದು ರೀತಿ ಹೇಳ್ತಾರ? ಈಗ ಅವನ್ ಕೇಳಿದ್ರೆ ಕರೆ ಹೇಳ್ತಾಳ ಇಲ್ಲ ಗೊತ್ತಿಲ್ಲ. ಆದ್ರೆ ಏನು ಮಾಡ್ಲ ನಾನೀಗ? ಹ್ಮ್, ಆ, ಇಲ್ಲ, ಒಂದು ಮಾತು ಒಂದೊಂದು ಕೇಳ್ತೀನಿ ತಡಿ.
ಚಾ ಡಬರಿ ಎಲ್ಲಿಟ್ಟಿನಿ? ಥ, ಎಲ್ಲಿಟ್ಬಿಟ್ಟೆ ಹಾಳಾದಿ ಸೊಸಿ ಬೇಕಿ ಸಣ್ಣಕ್ಕಿ. ಹ್ಮ್ ಎರಡು ಅಂತವ ಜೋಡದು ನನಗ.
ಇವ.
ಹಾ, ಬಾರಪ್ಪ ರಾಮು, ಚಾ ಬೇಕಿತ್ತನ? ಮಾಡಕತ್ತೀನಪ್ಪ. ಡಬ್ರಿ ಎಲ್ಲಿ ಬಿಟ್ಟಿಬಿಟ್ಟೆನೆ ನೆನಪು ಬರ್ವಲ್ತು. ಯಾ ಬಾಂಡೆ ತಿಕ್ಕದ್ರಾಗೂ ಇಲ್ಲ. ಆ, ಎಲ್ಲಿ ಹಿತ್ತಲಾಗ ಇಟ್ಬಿಟ್ಟಿದ್ದೆ ಏನ ನೋಡಿ ಬರ್ತೀನಿ ತಡಿ. ತಿಕ್ಕೊಂಡು ಬರ್ತೀನಿ. ನಿಮ್ಮ ಅಪ್ಪಗೂ ಎಲ್ಲರಿಗೂ ಬೇಕೀಗ ಚಾ. ಅವರು ಆಗಲಿಂದ ಚಾ ಚಾ ಅಂತ ಕೇಳ್ತಾರೆ ಪಾಪ. ನಿನಗೂ ಜಲ್ದಿ ಕುಡಿದ್ರು ರೂಢನ ಅಲ್ಲಿ. ತಡಿ, ಈ, ಮಾಡೇ ಬರ್ತೀನಿ ತಡಿ, ಎರಡು ನಿಮಿಷ ತಡಿ.
ಯವ್ವ, ನನಗೆ ಚಾ ಏನೋ ಬೇಡ, ನನಗೊಂದು ಸತ್ಯ ಬೇಕು. ಅಲ್ವೇ, ನಿನ್ನೆ ಬಂದಿದ್ದು ಭಾಗ್ಯ ನನಗೆ ಗೊತ್ತು. ನಾನು ಆಕಿನ ಎಷ್ಟು ವರ್ಷ ಲವ್ ಮಾಡಿ ಮದುವೆ ಮಾಡ್ಕೊಂಡಿನಿ. ಆಕಿ ನಡಿ ನುಡಿ ಆಕಿ ಇದೆಲ್ಲ ನನಗೆ ಗೊತ್ತು. ಆದ್ರೆ ಆಕಿ ಬಿಳಿ ಸೀರೆ ಯಾಕೆ ಉಟ್ಕೊಂಡಿದ್ಲು, ರಾತ್ರಿ ಎಷ್ಟೊತ್ತಿನ ಯಾಕೆ ಬಂದ್ಲು, ಆ ರೀತಿ ಹಾಡು ಯಾಕೆ ಹಾಡಾಕತ್ತಿದ್ಲು? ನಾನು ಅಷ್ಟು ಮುಂದೆ ನಿಂತರು ನಾನು ಯಾಕೆ ಗೊತ್ತಿರಲಿಲ್ಲ ಆಕಿ ನನ್ನ ನೋಡಿ ಉಹ್, ಏನೋ ನನ್ನ ಮಾತಾಸ್ಲಿಲ್ಲ. ಏನಾಗೈತಿ, ಏನು ನಡ್ದೈತಿ, ನನಗೆಲ್ಲ ಗೊತ್ತಾಗಬೇಕು. ಯಾಕೆ ಬಂದಿದ್ಲಕ್ಕಿ? ನನಗೇನು ನೀವು ಆಕಿ ಅರ್ಧ ಕುಟ ಗೋಡ್ ಹೋಗ್ಯಾಳ ಅಂತ ಹೇಳಿದ್ರಿ, ಆದ್ರೆ ಇಲ್ಲೇ ಅದಳಲ್ಲ, ಏನು ಹೇಳವ ನೀನ?
ಹಾ, ಇದು ಏನಂತ ಹೇಳಿ ಯವ್ವ, ನನಗೆ ಏನಂತ ಹೇಳ್ಬೇಕ ತಿಳಿವಲ್ತು. ಅಲ್ಲ, ಹಾ ಹಿಂಗೆ ಹೇಳ್ತೇನೆ ತಡಿ.
ಯವ್ವ ಏನ್ ಹೇಳು?
ಅಯ್ಯ ರಾಮು, ಅದ ಯಪ್ಪ ಒಂದು ಹೆಂಗೆ ಹೇಳ್ಬೇಕಂತನ ಅರ್ಥ ಆಗವಲ್ತು. ಆದ್ರೆ ಏನು ಮಾಡ್ಬೇಕು, ನಮಗೆ ಗಂಟು ಬಿದ್ಬಿಟ್ಟೈತಿ. ಹಾಂ, ಅದು ಆಕೆ ನಿನ್ನ ಮೊದಲೇ ಹೇಳ್ತಿದ್ಲಲ್ಲ, ಅದು ಯಾರ್ದ ಕೂಟ ಓಡೋಗಿದ್ಲಲ್ಲಪ್ಪ, ಅವನೇನೋ ಸರಿಗಿದ್ದಿಲ್ಲ ಅಂತ ಕರ್ಕೊಂಡು ಹೋಗಿ ಮೋಸ ಮಾಡಿ ಏನೋ ಕೊಲೆ ಮಾಡ್ಬಿಟ್ಟಾನಂತ, ಹಂಗಾಗಿ ಸತ ಆಕಿ ಈಗ ನಮ್ಮ ಮನೆ ಬಂದವಳು. ಏನು ಮಾಡ್ಬೇಕು ಹೇಳು? ನಮಗೂ ಏನೋ ದಿಕ್ಕ ಅರಿವಲ್ತಪ್ಪ, ಅದಕ್ಕೆ ನಿನಗೆ ಒಳಗೆ ಹೋಗಿ ಒಳಗೆ ಹೋಗು ಅಂದ್ವಿ. ಈಗ ಆಕಿಗೆ ನಿನ್ನ ಮೇಲೆ ಆಸೆ ಆಗಿದ್ದಂಗೆ ಐತಿ, ಅದಕ್ಕೆ ಹಿಂಗೆ ಬರಕತ್ತ. ನಾ ಏನು ಮಾಡ್ಲಪ್ಪ, ನಮ್ಮಪ್ಪ ಯಾರ ಮಂತ್ರವಾದಿನ ಕರ್ಕೊಂಡ್ ಬರ್ತೀನಿ ಅಂತ ಅಂದ. ಅರೆ ಅವ್ರು ಯಾರ ಹಿಂಗೆ ಬಂದಿಲ್ಲ ಅಂತ ಊರಿಗೆ ಹೋಗ್ಯಾರಂತ. ಮತ್ತು ಹಿಂಗೈತೆ ನೋಡಿ ಪರಿಸ್ಥಿತಿ. ನೀ ನೋಡಿದ್ದು ಕರೆ ಆಕಿನ, ಆದ್ರೆ ಏನು ಮಾಡೋಕ್ಕಾಗಲ್ಲ, ಮನುಷ್ಯಳಲ್ಲಲ್ಲ, ಏನು ಮಾಡೋಣ ಹೇಳು.
ಹಾ, ಏನ್ ಹೇಳಕತ್ತೀವ?
ಹ್ಞೂನಪ್ಪ, ಇದೇ ಸತ್ಯ. ನಿನಗೆ ಹೇಳಿದ್ದಿಲ್ಲ ನಾವು. ಪಾಪ ಸುಮ್ಮನೆ ನೋಡು, ಈಗ ನೀನು ಎಷ್ಟು ದುಃಖ ಪಡ್ತಿ. ಹೋಗ್ಬಿಡು, ಹಾಳದ ಕಿಸಲು ನೀನ್ಯಾ ಕಣ್ಣೀರು ಹಾಕ್ತಿದಿ? ಆಕಿ ಮಾಡಿದ್ದಕ್ಕೆ ಆಕಿ ಸರಿಯಾಗಿ ಅನ್ಭವಿಸಕತ್ತ. ಮತ್ತೆ ಅಂತ ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದಾಗತ್ತ. ನಿನ್ನಂತ ಬಂಗಾರದಂತ ಗಂಡನ್ ಬಿಟ್ಟು ಮತ್ತೆ ಯಾವತ್ತಿನ ಹಿಂದೆ ಹೋಗಿದ್ಲು, ಅವ್ನು ಸರಿ ಮಾಡ್ಯಾನ. ಮತ್ತೆ ಇನ್ನೊಬ್ರನ್ನ ಗೊತ್ತಿಗೆ ಹೋದ್ರೆ ಹಂಗ ಈಕಿಗೆ ನಿನ್ ಬಿಟ್ಟು ಹೋಗಿದ್ದಕ್ಕೆ ದೇವ್ರು ಸರಿ ಇದು ಮಾಡ್ಯಾನ. ನೀನು ಸುಮ್ಮನಿರಯಪ್ಪ, ಯಾಕೆ ಅಳ್ತೀಯಪ್ಪ, ಹೋಲ್ಬಿಡು, ಸಮಾಧಾನ ಮಾಡ್ಕೊ. ಆಕೆ ಹಾಳದಕ್ಕೆ ಆಕಿ ಬೇಯಿಸ್ಕೊಟ್ಟನ, ನಾವು ಏನಾರ ಅದಕ್ಕೆ ಮನೆಗೆ ಬರ್ಲಾರ್ದಂಗೆ ಏನೋ ಮಾಡ್ತೀವಿ, ಸುಮ್ಮನಿರು. ನೀ ಆರಾಮಿರು ಮಗನ, ನೀ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ, ಸುಮ್ಮನಿರು. ಯವ್ವಾ ದೇವ್ರಿ, ದೇವ್ರು ನನಗೆ ಬುದ್ಧಿ ಒಂಚೂರು ಜಾಸ್ತಿನೇ ಕೊಟ್ಟ ನೋಡು. ಕರೆಕ್ಟ್ ಸಂದರ್ಭಕ್ಕೆ ತಕ್ಕಂಗ ಪಟ್ ಅಂತೆಲ್ಲ ಹೊಳಿತಾವ. ನನ್ನ ಮಗ ಹೆಂಗೆಂಗ ಒಂದು ಕಾರಣ ಕೊಟ್ಬಿಟ್ಟೆ, ನಂಬಿಬಿಟ್ಟೆ. ಇನ್ನು ಕೇಳೋದೇ ಇಲ್ತವ ಇನ್ನು. ಆ ತಲೆದು ಒಂದು ನಿಶ್ಚಿಂತೆ ಆತು. ಯಪ್ಪ, ತಲೆ ಮ್ಯಾಗಿನ ದೊಡ್ಡ ಭಾರ ಇಳಿತು.
ಭಾಗ್ಯ ಭಾಗ್ಯ, ನಾನು ನೀನು ಅಷ್ಟು ವರ್ಷ ಪ್ರೀತಿ ಮಾಡಿದ್ವಿ, ಕಡೆಗೂ ಮದ್ವಿನೂ ಆದ್ವಿ, ಎಲ್ಲ ಚಂದಾಗಿತ್ತು. ನಿನಗೆ ಯಾಕೆ ಇಂಥ ಕೆಟ್ಟ ಬುದ್ಧಿ ಬಂತು? ಅಲ್ಲ, ಈ ಕಡೆಗೂ ನೀನು ನನ್ನಿಂದ ದೂರ ಆದೆ. ಆದರೆ ಒಂದು ಕಡೆ ಮನಸ್ಸಿನಾಗ ಎಲ್ಲೋ ಇತ್ತು, ಎಲ್ಲೋ ಒಂದು ಕಡೆ ಅದಳಲ್ಲ ಬಿಡು, ಆಕಿ ಹೆಂಗೋ ತನ್ನ ಪಾಡಿ ತನ್ನ ಅದಳಲ್ಲ ಜೀವನ ಮಾಡ್ಕೊಂಡು ಏನೋ ನನ್ ಬಿಟ್ಟು ಹೋದ್ರೂ ಎಲ್ಲ ಒಂದು ಕಡೆ ಅದಳಲ್ಲ ಅನ್ನೋ ಒಂದು ಸಮಾಧಾನ ಇತ್ತು. ಆದರೆ ನಿನ್ನ ನಿಂದ ಪರಿಸ್ಥಿತಿ ಈ ಥರ ಇಷ್ಟು ದುರ್ವಿಧಿಯೊಳಗೆ ದುರ್ಘಟನೆ ಆಗ್ಬಿಡ್ತ. ಅಯ್ಯೋ ದೇವ್ರೆ, ನಾನು ಹಿಂಗಂತ ಅನ್ಕೊಂಡಿರ್ಲಿಲ್ಲಲ್ಲ. ಯಪ್ಪ ದೇವ್ರೆ, ನೀನು ಈ ಭೂಮಿ ಮ್ಯಾಗಿಲ್ಲ ಅಂದ್ರೆ ನನಗದನ್ನು ಕಲ್ಪನೆ ಮಾಡ್ಕೊಳಕ್ಕೂ ಮನಸ್ಸು ಒಪ್ಪಲ್ತು.
ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಅಯ್ಯ ಬರ್ಲಿ, ಬರ್ರಿ, ಕುಂದರ್ ಬರ್ರಿ. ಇಲ್ಲಿ ಬಿಡ ಲಕ್ಷ್ಮಕ್ಕ. ಅಲ್ಲ, ಭಾಗ್ಯ ಯಾಕ ನಿನ್ನೆ ಹಂಗ ಅಳಕತ್ತಿದ್ಲು? ಆರಾಮದಳಿಲ್ಲ, ಅದಕ್ಕ ಜೀವ ಸಮಾಧಾನ ಆಗ್ಲಿಲ್ಲ. ಅಷ್ಟು ಬಂದ ಬಿಟ್ವಿ. ಹೆಂಗದಳ? ಹ್ಮ್, ಯಾಕ ಏನ ನಿನ್ನಿಲಿಂದ ಒಂಥರ ಬಾ ಸಪ್ಪಗನ ಅದಾಳೆ. ಒಂಥರ ಬರೀ ತೆಲ್ನೋವು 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 ಅಂತಾಳ, ಬರೀ ಒಚ್ಚುಚ್ಕೊಂಡ್ ಮಕ್ಕೊಂತಾಳ, ಯಾರ್ ಕೊಟ್ಟಾಗೂ ಮಾತಾಡ್ವಳ್ಳು, ಊಟನೂ ಮಾಡುವಲ್ಲು ಸರಿಗೆ. ಏನ ಒಂಥರ ಅದಳ, ಬರೀ ಯಾವಾಗ ನೋಡು ಅಳು ಮುಖದಾಗ ಅದಳ. ಏನಂತ ಕೇಳಿದ್ರೆ ನನಗೇನು ಗೊತ್ತಾಗೋಲ್ತು, ನನಗೆ ನನಗೇನಂತ ಗೊತ್ತಾಗೋಲ್ತು ಅಂತಾಳ, ಆಳ್ತಾಳ. ಏನಂತ ಗೊತ್ತಾಗೋಲ್ತು ಅಂತಾಳ, ಆಳ್ತಾಳ. ಏನನ್ನ ತಿಳಿಯವಲ್ತು ನಂಗ. ಅಲ್ಲ ಲಕ್ಷ್ಮಕ್ಕ, ಮೀನಾಗ ಫೋನ್ ಮಾಡಿ ಕೇಳು, ಅದು ಯಾರು ಏನು ಅಂತಂದ್ಬಿಟ್ಟು. ಅಯ್ಯ ಹೌದು ನೋಡ್ಲೆ, ನಿನ್ನೆ ಅಂದಿನಿ, ಇವತ್ತು ಮರ್ತು ಬಿಟ್ಟಿನಿ. ತಡಿ ಕೇಳೇ ಬಿಡ್ತೇನೆ ತಡಿ. ಹ್ಮ್, ಹಚ್ಚಿನ ತಡಿ. ಲಕ್ಷ್ಮಕ್ಕ ಜೋರಿಗಿಡಿ, ಎಲ್ಲರೂ ಕೇಳಂಗ. ಹ್ಮ್, ಹಂಗೆ ಇಟ್ಟೀನಿ. ಹಲೋ, ಹೇಳ್ರಿ ಲಕ್ಷ್ಮಕ್ಕರ. ಹಾ ಮೀನಾ, ನಾನವ ಏನ್ ಮಾಡಕತ್ತಿದ್ದಿ?
ಆರಾಮದಿ ಇಲ್ಲ?
ಹಾ, ನಾ ಆರಾಮದೀನ್ರಿ. ನೀವು ಆರಾಮದಿರಲ್ರಿ? ಮತ್ತು ಭಾಗ್ಯಕ್ಕ ಹೆಂಗದಾರ? ಮನೆಗೆಲ್ಲ ಆರಾಮದಾರಲ್ರಿ?
ಹ್ಞೂನವ, ಆರಾಮದಾರ. ಅದು ನೀ ಹೇಳಿದ್ದಲ್ಲ ನಿನ್ನೆ ರಾತ್ರಿ ಹೋಗ ಅಂತಂದು ಹೋಗಿದ್ವಿ. ಆದ್ರೆ ಅಲ್ಲಿ ಏನಾತಂದ್ರೆ ಹಿಂಗಾತ್ ನೋಡವ, ಪಾಪ ಬಹಳ ಬೇಜಾರ್ ಮಾಡ್ಕೊಂಡಳ, ಇಷ್ಟೆಲ್ಲಾನು ಅನ್ಭವ್ಸಕತ್ತಾಳವ, ನಮಗರ ಸಮಾಧಾನ ಆಗ್ವಲ್ತು. ಅದಕ್ಕ ಯಾರು ಇರ್ಬೋದು ಅಂತ ನಮಗ್ ದಿಕ್ಕ ತೋಚಲ್ತು. ಮತ್ತ ಅದಕ್ಕ ನೀನ್ ಕೇಳಾಕತ್ತಿದ್ದೆ ಏನಾತ ಅಂತಂದು. ನಿನಗೆ ಗೊತ್ತಿರ್ಬೇಕಲ್ಲ ಆ ಮನೆಗೆ ಯಾರವರು ಹೊಸ್ದಾಗಿ ಬಂದಿರೋರು ನಿನಗ. ಅಲ್ಲ ಪಾಪ ನೀನು ಒಂದೇ ತಿಂಗಳಿದ್ದು ಬಿಡಿ, ಗೊತ್ತೈತೆ ಇಲ್ಲ, ಆದ್ರೂ ಒಂದ್ ಮಾತು ಕೇಳೋಣ ಅಂತ. ಯಾರ ಗೊತ್ತನ ಅತ್ ಯಾರಂತಂದು?
<laughs> ಗೊತ್ತ್ರಿ ಲಕ್ಷ್ಮಕ್ಕರ. ಮೀನಾ, ಆ ಹುಡುಗ ಯಾರಂತ ಗೊತ್ತನವ? ಮತ್ತೆ ಈಕೆ ಆತ ನೋಡಿ ಯಾಕೆ ಅಳಕತ್ತಿದ್ಲ ಹಂಗಿದ್ರೆ? ಪ್ರೇಮಕ್ಕರ, ನಮ್ಮ ಭಾಗ್ಯಕ್ಕಗ ಬಿದ್ದದಕ್ಕೆ ಮ್ಯಾಲಿಂದ ಬಿದ್ದದಕ್ಕೆ ಮೆದಳಿಗೆ ಹೊಡೆತು ಬಿದ್ದು ಹಿಂದಿಂದೆಲ್ಲ ಮರ್ತಿರ್ಬೋದ್ರಿ. ಆದ್ರ ಮನಸ್ಸು ಅನ್ನೋದೇನು ಐತಲ್ರಿ, ಮನಸ್ಸಿಗೆ ಅರ್ಥ ಆಗತ್ರಿ. ಮನಸ್ಸಿಗೆ ಎದುರಿರೋರು ಯಾರು ಏನು ಅಂತ ಆ ನೋವು ಕಣ್ಣಾಗಿಂತ್ರ ಗೊತ್ತಾಗೇ ಆಗತ್ತ. ಕಣ್ಣಾಗ ನೀರು ಬಂದೇ ಬರ್ತಾವು, ಮನಸ್ಸು ಎಳ್ದೇ ಎಳಿತೈತಿ. ಅವರಿಗೆ ಅರಿವಿಲ್ದಂಗ ಅಂತಾರಲ್ರಿ. ನಿಮ್ಗೆ ತಾಯಿ ಕಳ್ಳು ಹೆಂಗಂತಂದು ಮಾತಾಡ್ತಾರಲ್ರಿ, ಕಣ್ಣು ಅರಿಯದಿದ್ದರು ಕಳ್ಳು ಅರಿಯದನೋ ಅಂತಂದು. ಹಂಗ್ರಿ ಕಣ್ಣಿಗೆ ಗೊತ್ತಾಗಂಗಿಲ್ರಿ, ಕಳ್ಳಿಗೆ ಗೊತ್ತಾಗತ್ತ. ಅದೇ ರೀತಿ ಪ್ರೀತಿ ತಲೆಗೆ ಗೊತ್ತಾಗಂಗಿಲ್ರಿ, ಹೃದಯಕ್ಕೆ ಗೊತ್ತಾಗತ್ತ.
ಅರೇ ಮೀನಂದು ಅಕ್ಕ, ಹಂಗಿದ್ರೆ ಮೆದುಳಿಗೆ ಅವ್ರಿಗೆ ಮರ್ತರು ಮನಸ್ಸಿಗೆ ಅವ್ರಿಗೆ ಎಳಿತೈತಿ ಅಂದ್ರೆ ಇಷ್ಟು ನಮ್ಮ ಭಾಗ್ಯಕ್ಕ ನಿನ್ನೆ ಅಳ್ತಾ ಇದ್ರು, ಆ ಅವರು ಇಷ್ಟು ತಲೆನೋವು ಅಂತ ಮಕ್ಕೊಂಡ್ಬಿಟ್ಟಿದ್ದಾರೆ. ಈಗ ಹಂಗಿದ್ರೆ ಅವ್ರಿಗೆ ತಲೆಗೆ ನೋವು ಯಾಕೆ ಬಂತು? ಮತ್ತೆ ಇವರು ಯಾಕೆ ಅಳ್ತಾ ಇದ್ದಾರೆ? ಅವ್ರು ಯಾರು ಹಂಗಿದ್ರೆ? ಹೌದಾ ಮೀನಾ? ಅಲ್ಲ ಯಾರತ್ತ ಹಂಗಿದ್ರೆ?
ಅಯ್ಯೋ, ನಾ ಅದನ್ನ ಹೇಳತ್ತೀನಲ್ರಿ, ಪ್ರೀತಿ ಯಾವಾಗಲೂ ಸೆಳಿತೈತಿ. ಪ್ರೀತಿ ಒಂದಕ್ಕೊಂದು ಹೃದಯದ ಬಡತನ ಕೇಳಿಸುತ್ತ, ಒಬ್ರಿಗೊಬ್ರು ಹೃದಯದ ಪ್ರೀತಿ ಅರಿತೈತಿ. ಕಣ್ಣರಿಲಿಲ್ಲ ಅಂದ್ರೂ ಮನಸ್ಸಿಗೆ ಗೊತ್ತಾಗತ್ತ, ಬುದ್ಧಿ ಗೊತ್ತಾಗಲಿಲ್ಲ ಅಂದ್ರೂ ಮನಸ್ಸು ಎಳೆಯುತೈತಿ ಶಕ್ತಿನ. ಅಂತ ಒಂದು ಪ್ರೀತಿ ರೀ ಅದು. ಅದಕ್ಕೆ ಏಳೇಳು ಜನ್ಮದ ಗಂಟು ಅಂತಾರಲ್ರಿ, ಅದ ರೀ.
ಅಂದ್ರ ನೀನು ಹೇಳೋದ್ ಲೆಕ್ಕ ನೋಡಿದ್ರ ಏಳೇ ಜನ್ಮ ಗಂಟಂದ್ರ ಮತ್ತ ಈ ಈ ಹುಡುಗ ಹಂಗಿದ್ರ ಭಾಗ್ಯನ್ ಗಂಡನ?
ಹ್ಞೂ ರೀ ಲಕ್ಷ್ಮಕ್ಕರ, ಹ್ಞೂ ನಮ್ಮ ಅಕ್ಕನ ಗಂಡ ಅಂದ್ರೆ ನನ್ನ ಗಂಡ, ನಮ್ಮ ಅಕ್ಕನ ಗಂಡ ಅದು. ಮತ್ತು ನೋಡಿ ನೋಡಿ ನಿನ್ನೆ ಒಂಥರ ಆಗೈತ್ರಿ ಆಕಿಗೆ. ಈಗ ತಲೆನೋವು ಅನ್ನಕತ್ತಾಳಲ್ಲ, ಬಹುಶಃ ಹಳೇದೇನಾರ ನೆನಪು ಹಾಕತ್ತೈತೋ ಏನೋ ಗೊತ್ತಿಲ್ಲ. ಆದ್ರೆ ಮಾತ್ರ ಅಷ್ಟಿಗೆ ಶಾಕ್ ಆಗೈತಿ. ಆದ್ರೆ ನೆನಪಿಸ್ಕೊಳಕ್ ಇದು ಮಾಡಕತ್ತಿದ್ದಂಗೆ ಅದಾಳ, ಅದು ಇನ್ನೂ ನೆನಪಾಗ್ತಿದ್ದಂಗಿಲ್ಲ. ಆದ್ರೆ ಮನ್ಸಿಗೆ ಮಾತ್ರ ಭಾಳ ಗೊತ್ತಾಗೈತ್ರಿ. ಹಾಗಾಗಿ ಆಕೆ ಅಷ್ಟಿದ್ದು ಅನ್ಭವ್ಸಕತ್ತಾಳ. ನನಗನ್ಸಿದ ಮಟ್ಟಿಗೆ ನೀವು ಇವತ್ತು ರಾತ್ರಿ ನೀವು ಒಂದ್ಸಲ ಕರ್ಕೊಂಡು ಹೋಗಿ ಇವತ್ತು ಬೇಕು ಅಂತನ ಅವ್ರ ಎದುರಿಗೆ ನಿಲ್ಲು ಹಂಗೆ ಭಾಗ್ಯಕ್ಕನ್ ಮಾಡ್ರಿ ಅಂದ್ರೆ ನೋಡೋಣ, ಅವಾಗಾದ್ರೂ ಪೂರ್ತಿ ನೆನಪು ಬಂದರೂ ಬರ್ಬೋದು.
ಹೌದಾ ಮೀನಾ? ಯವ್ವ ಎಂತ ಖುಷಿ ವಿಚಾರ ಹೇಳ್ದವ ಯವ್ವ. ಅಲ್ಲ ಅಮ್ಮ ತಾತ ದುಬೈದಾಗ ಎಲ್ಲಿ ಕೆಲಸ ಮಾಡಕ್ ಹೋಗ್ಯಾನ, ಬರಂಗಿಲ್ಲ ಎರಡ್ ಮೂರ್ ತಿಂಗಳ ಅಂತ ನನಕತ್ತಿದ್ರಲ್ಲ.
<laughs> ಅದು ಬೇರೆ ಕತೆ ಐತ್ರಿ, ಅದೆಲ್ಲ ನಾಳೆ ಹೆಂಗೂ ಕೋರ್ಟ್ ಐತಲ್ಲ, ಅಲ್ಲಿ ಕೋರ್ಟ್ನಾಗ ಹೇಳ್ತೀನಿ. ಈಗ ನೀವು ಇವತ್ತು ರಾತ್ರಿ ಹೆಂಗಾರ ಮಾಡಿ ಇವತ್ತು ರಾತ್ರಿ ಒಂದ್ಸಲ ಮೀಟ್ ಮಾಡಿಸ್ಬಿಡ್ರಿ ಅವರಿಬ್ಬರು.
ಹೌದಲ್ಲವ, ನಾಳೆ ಕೋರ್ಟ್ ಬೇರೆ ಐತಿ. ಹ್ಮ್ ನಾ ಹಾಂ ಆಯ್ತು ತಗೋ, ಹೆಂಗಾರ ಮಾಡಿ ಇವತ್ತು ರಾತ್ರಿ ಅವರಿಬ್ಬರನ್ನ ಭೇಟಿ ಮಾಡಕ್ಕೆ ನಮ್ಮ ರತ್ನಿ ಹೇಳ್ತೀನಿ. ಆ, ನೋಡೋಣ ಇವತ್ತು ರಾತ್ರಿ ಹೆಂಗ ಮಕ ಮಕ ಇಬ್ಬರು ನೋಡ್ಕೊಂಡು ಏನಾದರೂ ಈಕಿ ನೆನಪು ಬರ್ಬೋದು, ನೋಡೋಣ ತಗೋ. ಹ್ಮ್, ಪ್ರಯತ್ನ ನಾವು ಮಾಡೇ ಮಾಡ್ತೀವಿ.
ಹ್ಞೂ ಆಯ್ತು ರೀ. ಹಂಗೆ ನಾಳೆ ಮತ್ತೆ ನೀವೆಲ್ಲರೂ ಕೋರ್ಟಿಗೆ ಬರ್ಬೇಕಾಗತ್ತೆ. ಭಾಗ್ಯಕ್ಕನ್ ಬೇಡ, ಆ, ಭಾಗ್ಯಕ್ಕನ್ ಸಮಯ ಬಂದಾಗ ನಾ ಹೇಳ್ತೀನಿ, ಅವಾಗ ಕರ್ಕೊಂಬರೀರಂತೆ.
ಹ್ಞೂ ಆತವ, ಆ, ರಾತ್ರಿ ನಾವು ಹೋಗ್ತಿತ್ತು, ನೀ ಏನು ಚಿಂತೆ ಮಾಡಬೇಡ.
ಸರಿ ರೀ, ಇಲ್ರಿ.
ಹಾಂ ಇಡವ. ನಮಸ್ಕಾರ ರೀ. ನಾನು ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂದ್ರೆ ನಿನ್ನೆ ಆ, ನಾ ಹೇಳಿದ್ನಲ್ರಿ ಆ, ಬೇರೆ ಒಂದು ಮನೆಗೆ ಶಿಫ್ಟ್ ಹಾಕತ್ತೀವಿ ಅಂತೇಳಿ. ಆ ಮನೆಗೆಲ್ಲ ಶಿಫ್ಟ್ ಆದ್ವಿ. ಶುಕ್ರವಾರ ಚಲೋ ದಿವಸ ಇತ್ತಲ್ಲ, ಮನೆ ಹಾಲು ಉಗ್ಸೋದು, ಮನೆ ಪೂಜೆ ಅದೇ ಆಯಿತು. ಅದಾದಮೇಲೆ ಮತ್ತೆ ಶುಕ್ರವಾರ ಉಡಿ ತುಂಬಿಸ್ಕೊಳ್ಳುವ ಅವು ಎಲ್ಲ ಇದ್ವು, ಮನೆ ಪೂಜೆ ಒಟ್ಟ ಬಿಡುವ ಆಗಲಿಲ್ಲ ರೀ. ಎಷ್ಟು ನಾನು ಇದು ಮಾಡ್ಕೊಂಡ್ರು ಆಗಲಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ನನಗೆ ಮತ್ತು ಹೇಳಿದ್ನಲ್ಲ, ಸ್ವಲ್ಪ ಈ ಹಬ್ಬ ಹುಣ್ಣಿಮೆ ಇವೆಲ್ಲ ಅದಾವಲ್ರಿ, ಸ್ವಲ್ಪ ಟೈಮ್ ಏನಾರ ಮಿಸ್ ಆದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಹಂಗೆ ಯಾರ್ಯಾರು ನಂದು ಈ ಚಾನಲ್ ಹೊಸ್ದಾಗಿ ನೋಡಕತ್ತೀರಲ್ರಿ, ಎಲ್ಲರೂ ನನ್ನ ಚಾನಲ್ subscriber ಮಾಡ್ಕೊಂಡು ನೋಡ್ರಿ, ಆಲ್ ಅಂತ ಒತ್ತಿರಿ, ಬೆಲ್ ಬಟನ್ ಒತ್ತಿರಿ. ಹಂಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಹಿಂದೆ ನಂದು ಎಲ್ಲ ಪ್ರೀ ಪ್ರೀತಿಯ ಏನು ವೀಕ್ಷಕರದ್ರಲ್ಲಿ ಎಲ್ಲರಿಗೂ ನನ್ನ ಹೃದಯ ತುಂಬಿ ನಮಸ್ಕಾರ ರೀ. ಹಂಗೇನಾರ ಹೇಳಿದ್ನಲ್ರಿ, ನನ್ನಿಂದ ಒಂದು ಸ್ವಲ್ಪ ವೇಳೆ ತಪ್ಪಾದ್ರೆ ಹಾಗಾಗಿ ಟ್ರೈ ಮಾಡಾಕತ್ತೀನಿ ರೀ, ಒಂದು ವೇಳೆ ಹೆಚ್ಚು ಕಮ್ಮಿ ಆದ್ರೆ ಕ್ಷಮಿಸ್ಬಿಡ್ರಿ.